ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭಾಶಯಗಳು ಅಂತ ಹೇಳ್ತಿದ್ದೀನಿ. ಇವತ್ತು ನಾನು ಭದ್ರಾವತಿಯಿಂದ ಶಿವಮೊಗ್ಗ ಬಂದಿದ್ದೀನಿ ನೋಡಿ. ಆಫೀಸ್ಗೆ ಹೊರಡುವ ಟೈಮ್ ಆಯಿತು ನೋಡಿ. ಇವತ್ತು ಶಿವಪ್ಪ ನಾಯಕ ಸರ್ಕಲ್ ಇದ್ದೀನಿ ನಾನು ಶಿವಮೊಗ್ಗದಲ್ಲಿ, ಗಾಂಧಿ ಪಾರ್ಕ್ ಹತ್ರ. ನೋಡಿ, ನಡೆಸ್ಕೊಂಡು ಹೋಗ್ತಿದ್ದೀನಿ ಆಫೀಸ್ಗೆ. ಏನೆಲ್ಲ ಮಳಿಗೆಗಳು ಇದ್ದಾವೆ ನಮ್ಮ ಶಿವಮೊಗ್ಗದಲ್ಲಿ, ಏನೇನು ಸಿಗುತ್ತೆ ಅನ್ನೋದು ನಿಮಗೆ ವಿಷಯಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮುಂದೆ ಬನ್ನಿ, ಮುಂದೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲ ಮಳಿಗೆ ಇದ್ದಾವೆ, ನಮ್ಮ ಶಿವಮೊಗ್ಗ city ಹೇಗಿದೆ, ನಮ್ಮ ಮಳೆಗಳೆಲ್ಲ ಹೇಗಿದೆ, ಶಿವಮೊಗ್ಗದಲ್ಲಿ ರೋಡ್ ಹೇಗಿದೆ, ಮತ್ತು ವಾತಾವರಣ ಹೇಗಿದೆ ನೋಡಿ. ಮಳೆ ಬರೋ ವಾತಾವರಣ ಆಗಿದೆ ನೋಡಿ ನಮ್ಮ ಶಿವಮೊಗ್ಗದಲ್ಲಿ, ಮೋಡ ಕವಿದ ವಾತಾವರಣ ಆಗಿದೆ ನೋಡ್ತಾ ಇದ್ದೀರಾ. ಇದು ಅಮೀರಮ್ಮ ಸರ್ಕಲ್ ಅಂತ ಹೇಳ್ತೀವಿ ಶಿವಮೊಗ್ಗದಲ್ಲಿ, ಓಕೆನಾ? ಅಮೀರಮ್ಮ ಸರ್ಕಲ್ ನೋಡಿ ದಾಟ್ತಾ ಇದ್ದೀನಿ ನಾನು, ಟ್ರಾಫಿಕಲ್ಲಿ ಇದ್ದೀನಿ, ಓಕೆನಾ? ನೋಡಿ ಮುಂದೆ ಹೋಗ್ತಾ ಇದ್ದೀನಿ ನಮ್ಮ ಆಫೀಸ್ಗೆ. ನೋಡಿ ನಮ್ಮ ಆಫೀಸ್ ಹತ್ರ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನೋಡಿ ನಮ್ಮ ಬ್ಯಾರ್ಸಿ ಅಂತಿದೆ, city ಸೆಂಟ್ರಲ್ ಮಾಲ್ ಬ್ಯಾರ್ಸಿ ಅಂತ ನಾವು ಕರಿತೀವಿ ಇದನ್ನ. ಎ ಟು ಜೆಡ್ ಇವತ್ತು ಭಾನುವಾರ ರಶ್ ಇರುತ್ತೆ ನೋಡಿ. ಇವತ್ತು ಬಿಲ್ ಟಿಕೆಟ್ ಅಂತ ಮಾಡ್ಕೊಂಡ್ರೆ ಫುಲ್ ಕ್ಯೂ ಆಗಿ ನಿಂತಿರ್ತಾರೆ. ಭಾನುವಾರ ಎಲ್ಲ ಎಲ್ಲ ಆಫೀಸು ಗೌರ್ಮೆಂಟ್ ರಜೆಗಳಿರ್ತವೆ, ಮತ್ತು ಪ್ರೈವೇಟ್ ಬ್ಯಾಂಕ್ಗಳು ಎಲ್ಲ ಸಾಫ್ಟ್ವೇರ್ಗಳು ಎಲ್ಲ ರಜೆ ಇರ್ತಲ್ಲ, ಅವಾಗ ಟೈಮಲ್ಲಿ ಎಲ್ಲ ಬರ್ತಾರೆ ಒಳಗಡೆ. ನೋಡಿ ಇಲ್ಲಿ ತೋರಿಸಲ್ಲ ಸಿಟಿ ಸೆಂಟ್ರಲ್ ಮಾಲು ನೋಡ್ತಾರಲ್ಲ ಫ್ರೆಂಡ್ಸ್ ಎಲ್ಲರೂ, ಇದೇ ಸಿಟಿ ಸೆಂಟ್ರಲ್ ಮಾಲ್ ಅಂತ ಕರಿತೀವಿ ನಮ್ಮ ಶಿವಮೊಗ್ಗದಲ್ಲಿ. ಇದೇ ಫೇಮಸ್ಸು. ಎಲ್ಲ ಫುಲ್ಲು ನಮ್ಮ ಸಿಟಿ ಇರೋದಂತ ಎಲ್ಲ ಇಲ್ಲಿಯೇ ಬರ್ತಾರೆ ಮಾಲ್ಗೆ. ಭಾನುವಾರ ಫುಲ್ ರಶ್ ಇರುತ್ತೆ, ಕಾಲಿಡೋ ಕಾಲ ಅಂತ ಜಾಗ ಇದು ಟೈಮ್ ಅಂತ ಹೇಳ್ತೀವಿ ನೋಡಿ. ಸೆಕ್ಯೂರಿಟಿ ಇದ್ದಾರೆ ಅಲ್ಲಿ, ಸೆಂಟ್ರಲ್ ಸೆಕ್ಯೂರಿಟಿ ನಿಂತಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಹಾಂ, ಅವರೇ ಸೆಕ್ಯೂರಿಟಿ. ಪ್ರವೇಶ ಎಂಟ್ರಿ ಇಲ್ಲೇ, ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಬೈಕ್ ಪಾರ್ಕಿಂಗ್ ಆಗಿರ್ಬೋದು, ಎಲ್ಲ ಇವರೇ ಬಿಡಿಸ್ತಾರೆ ಇಲ್ಲಿ. ನೋಡ್ತಾರಲ್ಲ ಫ್ರೆಂಡ್ಸ್. ನೋಡಿ ಮುಂದೆ ಒಂದು ಕಲ್ಯಾಣ್ ಜ್ಯುವೆಲರ್ಸ್ ಇದೆ, ಅದು ಅದನ್ನು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್ ನೋಡಿ.